Movie ತುಂಬಾ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸ್ಟೋರಿ ಮತ್ತೆ ಯೂತ್ಸ್ ಒಳ್ಳೆ ಸ್ಟಾರ್ಟಿಂಗ್ ಅಲ್ಲೇನೆ ಎಲ್ಲ ಅವರು ಪರ್ಫಾರ್ಮೆನ್ಸ್ ಆಗಿರ್ಬೋದು, ಆಕ್ಟಿಂಗ್ ಆಗಿರ್ಬೋದು, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಸೊ ಸಾಂಗು ಎಲ್ಲ ಚೆನ್ನಾಗಿದೆ, ಡೈಲಾಗ್ಸ್ ಎಲ್ಲ ಚೆನ್ನಾಗಿದೆ. ಆ, ಸ್ವಲ್ಪ ಎಲ್ಲಾನು ಓವರ್ ಆಲ್ ಚೆನ್ನಾಗಿದೆ ಸರ್. ನೋಡ್ಬೋದು, ಬಂದು ಫ್ಯಾಮಿಲಿ ಬಂದು ನೋಡ್ಬೋದು. ಸ್ವಲ್ಪ ಒಂದು ಒಂದೇ ಒಂದು ಅಂಶ ಅಂದ್ರೆ ಕಿಸ್ಸಿಂಗ್ ಮಾಡೋದ್ರಿಂದ ನಮ್ಗೆ ಸ್ವಲ್ಪ ಇರಿಟೇಟ್ ಆಗುತ್ತೆ ಅವಾಗ ಪದೇ ಪದೇ ನೋಡಕ್ಕೆ. ಅದೊಂದು ಬಿಟ್ರೆ ಓವರ್ ಆಲ್ ಎಲ್ಲ ಚೆನ್ನಾಗಿದೆ sir. All the best team.
ಚೆನ್ನಾಗಿದೆ.
ಚೆನ್ನಾಗಿದೆ ಅಣ್ಣ, ಅವ್ರ ಕಾಮಿಡಿ ಎಲ್ಲ ಚೆನ್ನಾಗಿದೆ.
ಸರ್, ಹೀರೋಯಿನ್ ಹೀರೋ ಎಲ್ಲ
ಸಖತ್ತಾಗಿದೆ, ಎಲ್ಲ ನೋಡ್ಬೇಕು.
ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ. ನಾ ಅದೇ ಹೇಳ್ದಂಗೆ ಇಲ್ಲೆಲ್ಲರೂ ಹೊಸಬ್ರು ಇದ್ದಾರೆ, ಹೊಸಬ್ರು ಬಂದಿದ್ದಾರೆ. ಮತ್ತೆ ನಾನು ಕಾಮಿಡಿ ತುಂಬಾ ಕಾಮಿಡಿಯಾಗಿ ಇರಲ್ಲ ಅನ್ಕೊಂಡೆ, ಯಾಕಂದ್ರೆ ತುಂಬಾ ತುಂಬಾ ದೊಡ್ಡ ದೊಡ್ಡ ಆಕ್ಟರ್ಸ್ ಇದ್ದಾರೆ ಕಾಮಿಡಿನಲ್ಲಿ. ಬಟ್ ಇವ್ರುಗಳನ್ನ ಹಾಕೊಂಡ್ ಮಾಡಿರೋದು ತುಂಬಾ ಚೆನ್ನಾಗಿದೆ. ನನ್ಗೆ ಅದ್ರಲ್ಲಿ ಕೆ ಸಿ ಅವ್ರು ಮಾಡಿರೋದು ತುಂಬಾನೇ ಇಷ್ಟ ಆಗಿದೆ ನನಗೆ. ಈ ಫಿಲಂ ಪರ್ಫೆಕ್ಟ್ ಹಂಡ್ರೆಡ್ ಡೇಸ್ ಓಡೇ ಓಡುತ್ತೆ. ಆ ಓಡೋ ಹಾಗೆ ನಾವು ಮಾಡೇ ಮಾಡ್ತೀವಿ.
ಏನ್ ಇಷ್ಟ ಆಯ್ತು ಸಿನಿಮಾ ನೋಡಿದ್ರಲ್ಲ, ಹೆಂಗಿತ್ತು ಸಿನಿಮಾ?
ಇಷ್ಟ ಆಯ್ತು.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಲವ್ ಸ್ಟೋರಿ ಇಷ್ಟ ಆಯ್ತು.
ಲವ್ ಸ್ಟೋರಿ ಇಷ್ಟ ಆಯ್ತಾ? ಮೇಡಮ್, ಏನ್ ಅನ್ಸ್ತು ಸಿನಿಮಾ?
ಅವರಿಬ್ರು ಲವ್ ಸ್ಟೋರಿ ಇಷ್ಟ ಆಯ್ತು.
ಬೇರೆ ಆಕ್ಟಿಂಗ್ ಎಲ್ಲ ಹೇಗೆ ಮಾಡಿದ್ದಾರೆ?
ಆಕ್ಟಿಂಗ್ ಎಲ್ಲ ಇಷ್ಟ ಆಯ್ತು. ಅವ್ರು ಹೋಗಿದ್ದು ಇದ್ ಬಂದಿದ್ದು ಇದಕ್ಕೆಲ್ಲ ಇಷ್ಟ ಆಯ್ತು.
ಸಿನಿಮಾ ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಚೆನ್ನಾಗಿದೆ.
ಮೇಡಮ್, ಹೇಗಿತ್ತು?
ಚೆನ್ನಾಗಿ ಚೆನ್ನಾಗಿತ್ತು. ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಮೇಡಮ್ ಸಿನಿಮಾದಲ್ಲಿ? ಸಿನಿಮಾ ನೋಡ್ದಾ?
ಚೆನ್ನಾಗಿತ್ತು.
ಕಾಮಿಡಿ ಚೆನ್ನಾಗಿದೆ.
ಸೈಕ್ ಆಗಿ. ಏನ್ ಇಷ್ಟ ಆಯ್ತು ನಿಮ್ಗೆ?
ನಂಗೆ ಹುಡುಗ ಹುಡುಗಿ ಡ್ರೆಸ್ ಹಾಕೊಂಡ್ರೆ
ಮೇಡಮ್, ಹೇಗಿತ್ತು? ಬ್ರೋ, ಹೇಗಿತ್ತು ಮೂವಿ?
ಸೂಪರ್ ಆಗಿತ್ತು.
ಏನ್ ಇಷ್ಟ ಆಯ್ತು ಸಿನಿಮಾ?
ತುಂಬಾ ಚೆನ್ನಾಗಿದೆ ಸಿನಿಮಾ, ಕಾಮಿಡಿ ಇದೆ, ಒಳ್ಳೆ ಎಂಜಾಯ್ ಮಾಡಿದ್ವಿ. ಬಟ್ ಹೊಸ ಟೀಮ್ ಒಳ್ಳೇದಾಗ್ಲಿ, ಚೆನ್ನಾಗಿ ಬೆಳೀಲಿ ಅಂತ ಕೇಳ್ಕೊತೀವಿ.
ಹೇಗಿತ್ತು ಸಿನಿಮಾ?
ಮೂವಿ ಚೆನ್ನಾಗಿತ್ತಪ್ಪ, ತುಂಬಾ ಸ್ಟೋರಿ ತುಂಬಾ ಚೆನ್ನಾಗಿತ್ತು, ಕಾಮಿಡಿ ಚೆನ್ನಾಗಿತ್ತಪ್ಪ. ಲವ್ನ ಬೇರೆ ತರ ತೋರಿಸ್ಬೋದಾಗಿತ್ತು ಅಷ್ಟೇ.
ತುಂಬಾ ಚೆನ್ನಾಗಿದೆ ಸರ್, ಸಖತ್ತಾಗಿದೆ ಲವ್ ಸ್ಟೋರಿ, ತುಂಬಾ ಇಷ್ಟ ಆಯ್ತು. ಬಂದು ಎಲ್ಲ ನೋಡಿ ಆಸೆ, ತುಂಬಾ ಚೆನ್ನಾಗಿದೆ ಸರ್.
ತುಂಬಾ ಚೆನ್ನಾಗಿದೆ ಕಾಮಿಡಿ.
ತುಂಬಾ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಮೂವಿ ಪೂರ ಎಲ್ಲ ಇಷ್ಟ ಆಯ್ತು.
ಲಾಸ್ಟ್ ವರ್ಗೂ ಜನಗಳಿಗೆ ಎಂಟರ್ಟೈನ್ ಏನ್ ಕಡಿಮೆ ಇಲ್ಲ, ತುಂಬಾ ಸೂಪರ್ ಆಗಿದೆ ಮೂವಿ.
ಏನ್ ಇಷ್ಟ ಆಯ್ತು?
ಕಾಮಿಡಿ ಇಷ್ಟ ಆಯ್ತು, ಲವ್ ಇಷ್ಟ ಆಯ್ತು, ಸೂಪರ್ ಆಗಿದೆ ಮೂವಿ.
ಹಾ, ಸೂಪರ್ ಆಗಿದೆ ಸರ್.
ಸರಿಯಾಗಿದೆ.
ಚೆನ್ನಾಗಿತ್ತು ಕಾಮಿಡಿ ಇಂಟ್ರೋಲ್.
ಚೆನ್ನಾಗಿದೆ, ಎಲ್ಲ ಬಂದ್ ನೋಡ್ರಿ.
ಬ್ರೋ, ಹೇಗಿತ್ತು ಮೂವಿ?
ಸಖತ್ತಾಗೈತೆ.
ಮೇಡಮ್, ಹೇಗಿತ್ತು?
ಫಿಲಮ್ ಚೆನ್ನಾಗಿದೆ, ಫಿಲಮ್ ಎಲ್ಲ.
ಮೇಡಮ್, ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ, ಚೆನ್ನಾಗಿದೆ.
ಮೂವಿ ಚೆನ್ನಾಗಿತ್ತು.
ಮೂವಿ ಚೆನ್ನಾಗಿದೆ.
ಮೂವಿ ಸಖತ್ತಾಗಿದೆ, ನೋಡ್ಬೇಕು.
ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಕಾಮಿಡಿ ಇದೆ ಸರ್, ಮೂವಿ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮ್ಗೆ?
ಹೆಚ್ಚಾಗಿ ಆಕ್ಟಿಂಗ್ ಎಲ್ಲಾರ್ದು ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ ಎಲ್ಲ.
ಆಕ್ಟಿಂಗ್ ಎಲ್ಲ ಚೆನ್ನಾಗಿ ಮಾಡಿದಾರಾ? ಚೆನ್ನಾಗಿದೆ, ಚೆನ್ನಾಗಿದೆ. ಮೇಡಮ್, ಹೇಗಿತ್ತು ಸಿನಿಮಾ?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮ್ಗೆ?
ಎಲ್ಲ ಹೊಸಬ್ರು, ಸಪೋರ್ಟ್ ಮಾಡೋಣ.
ಮಾತ್ರ ಭಾರಿ ಒಳ್ಳೆ ಬ್ರೋ.
ಏನ್ ಇಷ್ಟ ಆಯ್ತು?
ಹೀರೋಯಿನ್.
ಅದೇ, ಏನ್ ಇಷ್ಟ ಆಯ್ತು?
ಹೀರೋಯಿನ್ ಬ್ರೋ, ಹೀರೋಯಿನ್
ಆಕ್ಟಿಂಗ್, ಡ್ಯಾನ್ಸಾ, ಫೈಟಾ?
ಎಲ್ಲ ಇಷ್ಟ ಆಯ್ತು ಬ್ರೋ. ಸರಿ ಬರೋಣ.
ಹೇಗಿದೆ cinema?
Idli ketchup super.
ಏನ್ ಇಷ್ಟ ಆಯ್ತು?
Guarantee sir. Sir, super super ಆಗಿದೆ ಸರ್ ಫಿಲಂ ಮಾತ್ರ. ಮತ್ತೆ ಫುಲ್ ಪೈಸೆ ವಸೂಲು. ಕಾಮಿಡಿ ಮಾತ್ರ ಸಖತ್ತಾಗಿದೆ, ಬಂದು ನೋಡ್ಬೋದು ಸರ್ ಎಲ್ಲರೂ.
ಮೇಡಮ್, ಹೇಗಿತ್ತು ಸಿನಿಮಾ?
ತುಂಬಾ ಚೆನ್ನಾಗಿದೆ ಸರ್. ಕಾಮಿಡಿ ಇದೆ, ಎಲ್ಲಾರು ನೋಡೋ ಅಂತ ಫಿಲಂ, ಚೆನ್ನಾಗಿದೆ.
ಕಾಮಿಡಿ ಇದೆ ಅಂತ ಹೇಳಿದ್ರು.
ಸೊ ಮತ್ತೆ ಮತ್ತೆ ನಾನು ಪ ಎಲ್ಲ ಇಂಟರ್ವ್ಯೂನಲ್ಲಿ ಹೇಳ್ತಾ ಇದ್ದೀನಿ, ನಾನು ಕನ್ನಡ ಅಂದರೆ ತುಂಬ ಇಷ್ಟ. ಕನ್ನಡ ಜನ ತುಂಬ ಜನ ಹೇಳಿದ್ದಾರೆ ನಮಗೆ, ಕನ್ನಡ ಜನ ಕನ್ನಡ ಫಿಲ್ಮ್ನ ಸಪೋರ್ಟ್ ಮಾಡಲ್ಲ ಅಂತ. ಆದರೆ ಇವತ್ತು ಅದು ತಪ್ಪು ಅಂತ ನಮ್ಮ ಜನತಾ ತೋರಿಸಿದ್ದಾರೆ. ಮತ್ತೊಂದೊಮ್ಮೆ ನಮಗೆಲ್ಲರಿಗೂ ನಿಮ್ಮ ಕಡೆಯಿಂದ ನಾನು ಇಡೀ ಕರ್ನಾಟಕ ಜನತೆಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ದೊಡ್ಡ ಪ್ರನ್ ಹಿಟ್ ಮಾಡೋಕ್ಕೆ ನಿಮ್ಮೆಲ್ಲ ಸಪೋರ್ಟ್ ಬೇಕು. ಸೊ ಇವತ್ತು ಫಿಲ್ಮ್ ಹೌಸ್ಫುಲ್ ಆಗಿದೆ ಥಿಯೇಟ್ರು. ಸೊ ಇನ್ನೂ ಪ್ರತಿದಿನ ಇದೇ ಥರ ದೊಡ್ಡ ರೀತಿಯಲ್ಲಿ ನೀವೆಲ್ಲ ಸಪೋರ್ಟ್ ಮಾಡಿ ನಮ್ಮ Premam Madhuram ಸಿನಿಮಾನ ಸಕ್ಸಸ್ ಕಡೆ ನಡೆಸಿ ಈ ಹುಡುಗರಿಗೆಲ್ಲ ಒಂದು ಲೈಫ್ ಕೊಡ್ತೀರಂತ ನಿಮ್ಮನ್ನೆಲ್ಲ ನಾನು ಬೇಡ್ಕೊತಾ ಇದ್ದೀನಿ. ಸೊ ಎಲ್ಲರೂ ಹೇಳ್ದಂಗೆ ಕೆಲವೊಂದು ಸೀನ್ಗಳು ಜಾಸ್ತಿ ಇದೆ ಅನ್ಸತ್ತೆ, ಬಟ್ ಅದು ಪ್ರತಿಯೊಂದು ಲೈಫಲ್ಲಿ ಇರುತ್ತೆ, ಬಟ್ ಎಲ್ಲರೂ ಹೇಳ್ಕೊಳಕ್ಕಾಗಲ್ಲ. ಸೊ ಅದನ್ನ ನೋಡಿದಾಗ ನಮಗೆ ಮೆಮೊರಿಗಳು ಬರುತ್ತೆ, ಓ ನಮ್ಮ ಲೈಫಲ್ಲಿ ಅವಾಗ ಹೆಂಗೆ ಹೆಂಗೆ ಮಾಡಿದೀವಲ್ಲ, ಇಲ್ಲ ಇದು ಮಿಸ್ ಆಗಿದೀವಲ್ಲ ಅಂತ ಒಂದು ಕೆಲವೊಂದು ಸನ್ನಿವೇಶಗಳು ನಿಮಗೆ ರಿಮೈಂಡಿಂಗ್ ಆಗುತ್ತೆ, ಮೆಮೊರೀಸ್ ಥರ ನಿಮ್ಗೆ ರಿಪೀಟ್ ಆಗತ್ತೆ. ಪ್ರತಿಯೊಬ್ಬರ ಲೈಫಲ್ಲಿ ನಡೆಯೋದನ್ನೇ ನಾವು ತೋರಿಸಿದ್ದೀವಿ. ಯಾರ ಲೈಫಲ್ಲೂ ಇದು ನಡೆಯಲ್ಲ ಅಂತದೇನಿಲ್ಲ. ಸೊ ಅದು ಪಾಸಿಟಿವ್ ಆಗಿ ತಗೊಳ್ರಿ. ಸೊ ನಾವು ಮಾಡದೇ ಇರೋ ಟೈಮಲ್ಲಿ ನಾವು ಇದು ಮಿಸ್ ಆಗಿದ್ದೀವಲ್ಲ ಲೈಫಲ್ಲಿ ಅಂತ ಒಂದು ನೆನಪು ಥರ ಇರುತ್ತೆ. ಸೊ ಹುಡುಗರಿಗೆ ಇದು ತುಂಬ ರೀಚ್ ಆಗುವಂಥ ಒಂದು ಮೆಸೇಜ್ ಇದೆ. ಲವ್ ಫೈಲ್ ಆದಮೇಲೆ ಸುಮಾರು ಜನ ಡ್ರಗ್ಸ್ಗೆ ಅಡಿಕ್ಟ್ ಆಗ್ತಾ ಇದ್ದಾರೆ, ಕೆಲವೊಂದು ಡಿಪ್ರೆಷನ್ಗೆ ಹೋಗ್ಬಿಡ್ತಾ ಇದ್ದಾರೆ. ಹಂಗೆ ಆಯಿತು ಅಂದರೆ ಮತ್ತೆ ಈಚೆ ಹೆಂಗೆ ಬರ್ಬೋದು ಅನ್ನೋಕ್ಕೆ ಒಂದು ಎಕ್ಸಾಂಪಲ್ ಹೇಳಿದ್ದೀವಿ. ಅದು ಮೆಸೇಜ್ ರೂಪದಲ್ಲಿ ರೀಚ್ ಆಗಂತ ನಾವು ಅಂದ್ಕೊಂಡಿದ್ದೀವಿ. ಸೊ ಖಂಡಿತ ಇದು ಪ್ರತಿಯೊಬ್ಬ ಹುಡುಗ ನೋಡಬೇಕು, ಹುಡುಗಿ ನೋಡಬೇಕು, ಫ್ಯಾಮ್ಲಿ ಜೊತೆಗೆ ಬಂದು ನೋಡ್ಬೋದು. ಸೊ Premam Madhuram ಸಿನಿಮಾನ ಇಷ್ಟು ದೊಡ್ಡ ರೀತಿಯಲ್ಲಿ ನಮ್ಮನ್ನ ಆದರಣ ಕೊಡ್ತಾ ಇರುವ ಇಡೀ ಕರ್ನಾಟಕ ಜನತೆಗೆ ನಾನು ಮನಸ್ಪೂರ್ವವಾಗಿ ನಿಮ್ಮ ಕಡೆಯಿಂದ ನಾನು ನಿಮ್ಮ ಮುಖಾಂತರ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ.
ಫಸ್ಟ್ ಆಫ್ ಆಲ್ ನಮ್ ಟೀಮ್ ಅವರು ಮಿರಾಜ್ ಥಿಯೇಟರ್ ಹೌಸ್ಫುಲ್ ಆಗಿದೆ ಬನ್ನಿ ಅಂದಿದ ತಕ್ಷಣ, I mean morning ಇಂದ ರನ್ ಆಗ್ತಿತ್ತು ಶೋಸ್, ಯಾವ್ದು ಹೌಸ್ಫುಲ್ ಆಗಿಲ್ಲ. ಈವ್ನಿಂಗ್ ಬರೋಷ್ಟಲ್ಲಿ ಹೌಸ್ಫುಲ್ ಆಗಿದೆ. Because of ಅಂದ್ರೆ ನೋಡಿದ ಜನ ಆಚೆ ಬಂದು ಕಾಮಿಡಿ ಇದೆ ಅದು ಇದೆ ಅಂತ ಹೇಳಿದಕ್ಕೆ ನಮ್ ಕನ್ನಡ ಸೆಂಟ್ರಲ್ ಮಿರಾಜ್ ಅಲ್ಲಿ ಫುಲ್ ಆಯ್ತು. ಬಂದ್ವಿ, ಎಷ್ಟ್ ಕೇಳಿದ ತಕ್ಷಣ ಬಂದ್ವಿ, ನೋಡಿದ್ವಿ. ಒಳಗಡೆ ಹೋಗ್ತಿದ್ದಂಗೆನೆ ನಾನು ಹೇಳ್ತಿದ್ದೆಲ್ಲ ಅವ್ರ ನಗುನೇ ನನ್ಗೆ ಆಶೀರ್ವಾದ ಅಂತ. ತುಂಬಾ ಖುಷಿ ಆಯ್ತು. ಥಿಯೇಟರ್ ಪೂರ್ತಿ ನಗ್ನಗ್ತಾ ನಗ್ನಗ್ತಾ ಇದ್ರು.
ಹೌದು.
ಕೆಲವೊಂದು ಡೈಲಾಗ್ಗಳು ಮಿಸ್, I mean ಅವ್ರ ನಗ ಸೌಂಡ್ಗೆ ಡೈಲಾಗ್ಗಳು ಕೇಳಿಸ್ತಿರ್ಲಿಲ್ಲ, ಅಷ್ಟು ಜೋರಾಗಿ ನಗ್ತಿದ್ರ. I mean ಹೇಳಕ್ಕಾಗಲ್ಲ ಎಷ್ಟು ಖುಷಿ ಇದೆ ಅಂತ. ಈ ನಗು ಸ್ಪ್ರೆಡ್ ಆಗ್ಬೇಕು, ಇನ್ನೂ ಜಾಸ್ತಿ ಜನ ನಗ್ಬೇಕು, ಅಷ್ಟೇ ನಮಗ್ ಬೇಕಾಗಿರೋದು. ನಾನು ಹೇಳ್ದಂಗೆ ಅದು ಕಾಮಿಡಿ, ರೊಮ್ಯಾನ್ಸ್. ಸ್ವಲ್ಪ ಕೆಲವೊಬ್ರು ಹೇಳಿದ್ರು ಕಿಸ್ ಅದು ಇದ್ರ ಬಗ್ಗೆ, ಬಟ್ ಅವರೆಲ್ಲರಿಗೂ ಓವರ್ ಆಲ್ ಒಂದ್ ಒಳ್ಳೆ ಮೆಸೇಜ್ ಇದೆ, ಒಳ್ಳೆ ಕಾಮಿಡಿ ಇದೆ, ತುಂಬಾ ಎಂಜಾಯ್ ಮಾಡಿದ್ವಿ ಅಂದ್ರು. ಆ ಮಾತು ಸಾಕು sir. Audience reviews, I am happy. ಅವ್ರು ನಕ್ಕಿದ್ರು, ಖುಷಿ ಪಟ್ರು, ಸಾಕು.
ಬೇರೆ ಕಡೆ ಇರಿಟೇಷನ್ ಆಗ್ತಿತ್ತು ಇರಿಟೇಷನ್ ಆಗ್ತಿತ್ತು ಇಲ್ಲಿ ಎಂಜಾಯ್ ಮಾಡಿದಾರೆ ಅಂತ ಹೇಳ್ತಾ ಇದ್ರು ಆಡಿಯನ್ಸ್.
ಆ ಹೌದು, I mean ಸ್ವಲ್ಪ ಫ್ಯಾಮಿಲಿ ಆಡಿಯನ್ಸ್ ಸ್ವಲ್ಪ ಅವ್ರಿಗೆ ಕಿಸಿಂಗ್ ಸೀನ್ಸ್ ಸ್ವಲ್ಪ ಜಾಸ್ತಿ ಇದೆ ಅನ್ಸ್ತು. ಬಟ್ ಹಂಗೆ ನಾವ್ ಈ ಕಡೆ ಹುಡುಗರ ಕಡೆಗೆ ಬಂದ್ರೆ ಬಂದಾಗೆಲ್ಲ ವಿಸಿಲ್ಸ್ ಹೊಡಿತಿದ್ರಲ್ಲ, ಅಂದ್ರೆ ಅವ್ರಿಗೆ ಇಷ್ಟ ಆಯ್ತು ಅಂತಲ್ಲ. ಫ್ಯಾಮಿಲಿ ಅವ್ರಿಗೆ, I mean ನನ್ನ ಫ್ಯಾಮಿಲಿ ಅವ್ರು ಹೇಳಿದ್ದೆ ಹೇಳ್ತಿದೀನಿ, ಕಿಸಿಂಗ್ ಸೀನ್ ಸ್ವಲ್ಪ ಇದಾಯ್ತು, ಬಟ್ ಓವರ್ ಆಲ್ ಮೂವಿ ತುಂಬಾ ಖುಷಿ ಆಯ್ತು, ತುಂಬಾ ನಕ್ಕಿದ್ವಿ, ತುಂಬಾ ಇದೆ ಅಂತ ಹೇಳಿದ್ರ. ಅಂದ್ರೆ ಅವ್ರಿಗೆ ಕಿಸಿಂಗ್ ಸೀನ್ ಇದ್ರೂನು they enjoyed ಅಲ್ವಾ. ಎಲ್ಲರಿಗೂ ಬೇಕಾಗಿರೋದು ಇದೇನಂದ್ರೆ ಒಂದು ವೆಜ್ ಬಫೆ, ಸ್ವಲ್ಪ ನಾನ್ ವೆಜ್ ಇದೆ. ವೆಜ್ ಬೇಕಾದ್ರೆ ವೆಜ್ ತಿಂತಾರೆ, ನಾನ್ ವೆಜ್ ಬೇಕಾದ್ರೆ ನಾನ್ ವೆಜ್ ತಿಂತಾರೆ. ಬಟ್ ಎಲ್ಲರಿಗೂ ತಿನ್ನೋದಕ್ಕೆ ತಟ್ಟೆ ತುಂಬಾ ಐಟಮ್ಸ್ ಇದೆ ನಮ್ಮ ಮೂವಿಯಲ್ಲಿ, ಅಷ್ಟೇ ನಾನು ಹೇಳೋದು. ಸೊ ವೆಜಿಟೇರಿಯನ್ಸ್ಗೆ ನಾನ್ ವೆಜಿಟೇರಿಯನ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋಬೇಕು ಅಷ್ಟೇ.
ಸೊ Premam Madhuram ಚಿತ್ರದಲ್ಲಿ ನಾನು ಚಾರ್ಮಿ ಅನ್ನೋ ಕ್ಯಾರೆಕ್ಟರ್ ಸೊ Premam Madhuram ಚಿತ್ರದಲ್ಲಿ ನಾನು ಚಾರ್ಮಿ ಅನ್ನೋ ಕ್ಯಾರೆಕ್ಟರ್ನ ಮಾಡಿದ್ದೀನಿ. ನನ್ ಇಡೀ ಮೂವಿಗೆ ಸಿಕ್ಕಿರೋ ಸೊ ಇಡೀ ಮೂವಿಗೆ ಸಿಕ್ಕಿರೋ ರೆಸ್ಪಾನ್ಸ್, ಎಲ್ಲೆಲ್ಲ ನಗ್ತಾ ಇದ್ರು, ಆ ಕ್ಯಾರೆಕ್ಟರ್ಸ್ ಬಂದಾಗ ಆ ಕ್ಯಾರೆಕ್ಟರ್ಸ್ ನೇಮ್ನ ಶೌಟ್ ಮಾಡ್ತಾ ಇದ್ರು. ಚಾರ್ಮಿ ಅಂತಾನು ಕೇಳಿದೆ, ನಂಗೆ ತುಂಬಾ ಖುಷಿ ಆಯ್ತು. Because ಆ ಕ್ಯಾರೆಕ್ಟರ್ದು ನೇಮ್ನ ಅವ್ರು ಕರೀತಿದ್ದಾರೆ ಅಂತಂದ್ರೆ ಅದು ಅವ್ರಿಗೆ ತಗ್ಲಿದೆ, ಅದು ರೆಕಗ್ನೈಸ್ ಆಗಿದೆ ಅಂತ ಅರ್ಥ. ಅಂಡ್ ಬೇರೆ ಎಲ್ಲ ಕಾಮಿಕಲ್ ಯಾವ್ದೆಲ್ಲ ಸೀಕ್ವೆನ್ಸ್ ನಾವು ಅನ್ಕೊಂಡಿದ್ವಿ ನಗ್ತಾರೆ ಅಂತ, I think almost everything they laugh. ನಮ್ಗೆ ಅದೇ ಖುಷಿ, because that is what ನಮ್ದು ಮೇನ್ ಮೋಟಿವ್ ಇತ್ತಿದ್ದು. ಅವರೆಲ್ಲ ನಗ್ಬೇಕು ಥಿಯೇಟರ್ಸ್ ಬಂದು ಇದು, ಯಾಕಂದ್ರೆ ನಕ್ಕದ್ರೆ ಜನ ಖಂಡಿತ ನೆನ್ಪಿಟ್ಕೊಂತಾರೆ ಅಂಡ್ ಅದನ್ನೇ ಹೋಗ್ಬಿಟ್ಟು ಅವರು ಫ್ರೆಂಡ್ಸ್ಗಾಗ್ಲಿ ಫ್ಯಾಮಿಲಿಗಾಗ್ಲಿ ಹೇಳ್ತಾರೆ. ಎಸ್, ಸೊ we hope ಇದು ಇನ್ನೂ ವರ್ಡ್ ಆಫ್ ಮೌತ್ ಸ್ಪ್ರೆಡ್ ಆಗಿ ಇನ್ನೊಂದಷ್ಟು ಜನ ಥಿಯೇಟರ್ ಬರ್ಲಿ. ನಾವ್ ಇವ್ರು ಹೇಳ್ದಂಗೆ ಫುಲ್ ಹೌಸ್ ಇತ್ತು ಅಂತ ಹೇಳಿದಕ್ಕೆ ಸಡನ್ ಆಗಿ ಬಂದು we came into the theatres. It was so exciting. ಅಷ್ಟ್ ಅಷ್ಟು ಫುಲ್ ಹೌಸ್ನ ನೋಡಿ ಅವ್ರು ಅಷ್ಟೊಂದು ಎಂಜಾಯ್ ಮಾಡಿ ಮೂವಿ ನೋಡಿ ಅದ್ರದ್ದು ಆನೆಸ್ಟ್ ರಿವ್ಯೂ ಕೊಟ್ಟಿದ್ದಾರೆ, ಏನೆಲ್ಲ ಇದೆ. ಬಟ್ ಯಾರೂನು ಎಲ್ಲೂ ಲ್ಯಾಗ್ ಆಗ್ಲಿ ಇಲ್ಲ ಚೆನ್ನಾಗಿಲ್ಲ ಅನ್ನೋದು ನನ್ಗೆ ಯಾರ ಹತ್ರನೂ ಕೇಳಿಸ್ತಾ ಇಲ್ಲ.
ಇಲ್ಲ, ನಾವು ಓಪನ್ ಓಪನ್ ಚಾಲೆಂಜ್ ಮಾಡ್ಬೋದು.
ಅಫ್ಕೋರ್ಸ್ ಚಾಲೆಂಜ್ ಮಾಡ್ಬಿಡ್ತೀವಿ, ನಕ್ಕಿಲ್ಲ ಅಂದ್ರೆ will
ಥಿಯೇಟರ್ ಬಂದು ನೀವು ನಕ್ಕಿಲ್ಲ ಅಂದ್ರೆ ನಿಮ್ಮ ಟಿಕೆಟ್ಗೆ ಹತ್ತರಷ್ಟು ವಾಪಸ್ ಕೊಟ್ಬಿಡ್ತೀವಿ.
correct. ಅಫ್ಕೋರ್ಸ್ ನೀವು ಹೇಳ್ದಂಗೆ ಕಿಸಿಂಗ್ ಸೀನ್ ಅಂತ ಅವ್ರು ಹೇಳಿದ್ದಾರೆ, ಬಟ್ ಅದು ಒಂದಷ್ಟು ಏನ್ one percent of the audience told that.
ಇಲ್ಲ ಇಲ್ಲ ಇಲ್ಲ, Five six percent ಇದೆ.
Five six percent ಹಾ. ಸೊ ಮೋಸ್ಟ್ ಆಫ್ ದೆಮ್ ಈ ರಿವ್ಯೂ ಇದೆ. ಸೊ I think ಇದು ಇದು ಇನ್ನೊಂದಷ್ಟು ಜನರಿಗೆ ಹೋಗ್ಬೇಕು, ಆ, ನಿಮ್ಮಿಂದ ರೀಚ್ ಆಗ್ಬೇಕು. Thank you so much.
ನೀವು ನೋಡಿದ್ರೆ ನೆಗೆಟಿವ್ ಅಂದ್ರೆ ಕಿಸ್ ಇದೆ ಅಂತಾರೆ, ಪಾಸಿಟಿವ್ ಅಂದ್ರೆ ಕಾಮಿಡಿ ಇದೆ ಅಂತಿದ್ದಾರೆ.
ಹಾ, ಪಾಸಿಟಿವ್ ಅಂತಂದ್ರೆ ಕಾಮಿಡಿ ಇದೆ ಅಂತಾರೆ, ನೆಗೆಟಿವ್.
ಒಬ್ರಿಗೆ ಅದು ಪಾಸಿಟಿವ್, ಒಬ್ರಿಗೆ
ಅದೇ ಎಲ್ಲಾ ತರ ಎಲ್ಲಾ ಐಟಮ್ಸ್ ಇದೆ. ಇವ್ರು ಹೇಳ್ದಂಗೆ ವೆಜ್ ನಾನ್ ವೆಜ್ ಎಲ್ಲಾ ಐಟಮ್ಸ್ ಇದೆ. ಸೊ ಎಲ್ಲರೂ ಬಂದು ನೋಡ್ಬೇಕು. ಎಲ್ಲಾ ಆಡಿಯನ್ಸ್ಗೂ ಆಗುತ್ತೆ. ಯಾರಿಗೋ ಬೋರ್ ಆಗ್ಬೇಕು, ಯಾರಿಗೋ ಇಷ್ಟ ಆಗ್ಬೇಕು ಅಂತಲ್ಲ. ಯಾವುದೇ ತರ ಆಡಿಯನ್ಸ್ ಬಂದ್ರು ಒಂದಷ್ಟು ಅವ್ರಿಗೆ ಎಂಜಾಯ್ ಮಾಡೋ ತರ ಎಲಿಮೆಂಟ್ಸ್ ಇದ್ದೇ ಇದೆ ಮೂವಿಲಿ. ಖಂಡಿತ ಎಲ್ಲರೂ ಬಂದು ನೋಡ್ಲೇಬೇಕು. Thank you so much.
Aishwarya ಬನ್ನಿ.
ಸೊ ಇವತ್ತು ಮಿರಾಜ್ ಸಿನಿಮಾಸ್ ಅಲ್ಲಿ ಇದೀವಿ. ಹೌಸ್ಫುಲ್ ಆಗಿತ್ತು. ಎಲ್ರನ್ನೂ ನೋಡಿದಾಗ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಒಂದ್ ಹೊಸ ಟೀಮ್ ಆಗಿ ಎಷ್ಟು ಎಫರ್ಟ್ ಹಾಕಿ ಒಂದ್ ಸಿನಿಮಾ ಮಾಡಿದೀವಿ. ರಾಮ್ ರೊಮ್ಯಾನ್ಸ್ ಇದೆ, ಕಾಮಿಡಿ ಇದೆ, ಎಲ್ಲಾರ್ಗು ಏನೋ ಒಂದಿದೆ ಈ ಫಿಲ್ಮ್ ಅಲ್ಲಿ, ಕನೆಕ್ಟ್ ಆಗ್ತಾರೆ ಅಥವಾ ನಗ್ತಾರೆ. ಸೊ ಅವರು ನಕ್ಕಿದ್ದು ಅದೇ ನಮ್ಗೆ ಇವತ್ತು ಈ ಸಕ್ಸಸ್, ಆ ಖುಷಿ ಇರೋದು. ಆ, ಆದಷ್ಟು ಎಲ್ರು ಬಂದು ಈ ಫಿಲ್ಮ್ ನೋಡ್ಬೇಕು. ಆ ನೀವ್ ಎಷ್ಟು ನಮ್ ಫಿಲ್ಮ್ ನೋಡಿ ಬೇರೆಯವ್ರಿಗೆ ಹೇಳ್ತಿರೋ ಆಗ್ಲೇ ನಮ್ಗೂ ಹಾ, ಆಗ್ಲೇ ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಸೊ ಅವಾಗ್ಲೇ ಲೈಕ್ ಆದಷ್ಟು ಜನ ನೋಡ್ತಾರೆ.
ಬೆಳೆಸ್ಬೇಕು, ಉಳಿಸ್ಬೇಕು ಹೊಸೊಬ್ರನ್ನ.
And thank you so much.
Thank you.